Hi friends, sorry friends, ಒಂದು 4-5 ದಿನ ಆಗಿತ್ತು ವಿಡಿಯೋ ಮಾಡಿ. ಏನಕ್ಕಂದ್ರೆ ಪರ್ಸನಲ್ ಪ್ರಾಬ್ಲಮ್ ಇರ್ತಾವ. ಹೆಣ್ಮಕ್ಳಿಗೆ ಹುಡುಗರಾಗಿಲ್ಲ ಅಂದ್ರೆ ಹೆಂಗೆ ಮಾತಾಡ್ತಾರೆ ಬಿಡ್ತಾರ ಅಂತ ನಾನು ಮದುವೆ ಆದ್ಮೇಲೆ ಗೊತ್ತಾಗಿದ್ದು. ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ಗಳು ಜಾಸ್ತಿ ಐತಿ, ಹಂಗಾಗಿ ವಿಡಿಯೋ ಮಾಡಕ್ ಆಗ್ತಿದ್ದಿಲ್ರಿ. ಒಂದೋ ಎರಡೋ ಮಾಡ್ತೀನಿ ರೀ. ಯಾಕಂದ್ರೆ ಐಡಿ ಒಂದೋ ಎರಡು ವಿಡಿಯೋ ಬಿಟ್ಟಿಲ್ಲ ಅಂದ್ರೆ ಪೂರ್ತಿ ಡೌನ್ ಆಗ್ತಾವ್ರಿ. ಅದಕ್ಕೆ ಒಂದೋ ಎರಡು ವಿಡಿಯೋ ಮಾಡ್ತೀನಿ ರೀ. ಯಾಕೆ ಪರ್ಸನಲ್ ಪ್ರಾಬ್ಲಮಿಂದ ತುಂಬ ಬ್ಯಾಸತ್ತಿ ಜೀವನ, ವಿಡಿಯೋ ಮಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಏನು ಭಗವಂತ ಅನ್ಕೊಂಡಂಗೆ ಎಲ್ಲ ಕೊಟ್ರೆ ಚೆನ್ನಾಗಿರುತ್ತೆ, ಅನ್ಕೊಂಡಂಗೆ ಏನು ಕೊಟ್ಟಿಲ್ಲ ಅಂದ್ರೆ ಹೆಣ್ಮಕ್ಳ ಪಾಡು ಇಷ್ಟ ಆಗೋದು.
ಅಲ್ಲ ಕಣೆ ಜಲ್ಜವ್ವ, ಬಾವಿಯಾಗ ಬೀಳುವಂಥದ್ದು ಏನಾಗಿತ್ತು? ಏನು ದೊಡ್ಡ ರೋಗ ಬಂದೋಗಿತ್ತು ನಿನ್ಗೆ? ಎದಕ್ ಬಿದ್ದಿ? ಹಾಂ, ಊರ್ ಮಂದಿನ ಅದೇನೋ ಬಾವಿಯಾಗ ಬಿದ್ರ ಏನು ಅಪಶಕ್ನ ಶಕ್ನ, ಹಾಂ, ಹೆಂಗ್ ಬೀಳ್ತಾ ಬಿಡ್ತೋ? ಹಾಂ, ಏನೋ ನೋಡಿದ್ರ ಅಮ್ಮನ್ ಮಾಡಾರ ಹೆಂಗೆ ಮಾಡ್ತಾರೇನಾ?
ನಾನು ಯಾಕ ಗಡ್ಡಪ್ಪ ಬದುಕಿಸಕೋದೆ, ಯಾಕೆ ಬದುಕಿಸಕೋದೆ? ಹೋಗ್ತಿದ್ನಲ್ಲ ಹೆಂಗೋ ತೊಲ್ಗೆ ಹೋಗ್ತಿದ್ನಲ್ಲ, ಯಾಕೆ ಬದುಕಿಸಕೋದೆ? ನನಗೆ ಜೀವನನೇ ಬೇಡ. ಹೊಟ್ಟೆ ಕೂಸಿಟ್ಕೊಂಡು ನಾನು ಏನು ಮಾಡಲಿ ಹೇಳು? ನಂಗೆ ಹೊಟ್ಟೆಯಾಗ ಮಗು ಬೆಳಿತೈತಿ.
ಏನ ನಿನ್ ಹೊಟ್ಟೆ ಕೂಸು ಬೆಳಿತೈತಿ? ಅಯ್ಯಯ್ಯೋ, ಊರ್ ಮಂದಿ ಎಲ್ಲ ಮಾತಾಡ್ತಿರೋ ತಿಟ ಏನಂಗ್ರ? ಗೌಡಗೂ ನಿಂಗೂ ಸಂಬಂಧ ಇತ್ತು, ಮಗು ಬೆಳಿತೈತಿ ತಾನ? ಹಾಂ, ವಯಸ್ಸಾದನ್ನ ಮಾಡ್ಕೊಳ್ಳುವಂತ ಹಣೆ ಬರ ನಿಂಗೆ ಯಾಕೆ ಬೇಕಿತ್ತು?
ನೋಡಿ ಜಯಮಂಟಿ, ನೋಡಿ ಅಲ್ಲಿ. ಹಾಂ, ನಿನ್ನ ತಂಗಿ ಬಾವಿ ಯಾಕೆ ಬಿದ್ದಿದ್ಲು. ಆಕೀಗ ಹಾಂ ಹೊಟ್ಟೆ ಅಂತ, ಹ್ಞೂ ಯಾಕೋ ಆರಾಮಿಲ್ಲ ಅಂತೇಳಿ, ಹಾಂ ನಂಗೆ ಆಗಕ್ಕಿಲ್ಲ, ನಂಗೆ ಹೊಟ್ಟೆ ಹಸ್ವು ಅಂದ್ಬಿಟ್ಟು ಸಾಯಕ್ಕೆ ಹೋಗಲ್ಲ ನೋಡ್ರಿ. ಹ್ಞೂ ನೀವೆಲ್ಲ ಇದ್ದು ಸತ್ತಂಗ ನಿನ್ನ ತಂಗಿ. ಏನೇ ಬಂದಿರೋದು ನಿಂಗೆ? ಏನೇ ಬಂದಿರೋದು? ಎದಕ್ಕೆ ಸಾಯಕ್ಕೆ ಹೋಗಿದೆ? ಹಾಂ ನಿಮ್ಮ ಅಕ್ಕವಳೆ ನಾನು ಮರ್ತೋಗ್ಬಿಟ್ಟೇನೆ. ಅಯ್ಯೋ ಮನೆಯೊಳ ಮುಂಡೆ, ನಮ್ಮ ಮನೆ ಉದ್ಧಾರ ಮಾಡ್ತೀಯ ಅಂದ್ಬಿಟ್ಟು ನಮ್ಮಪ್ಪ ನಮ್ಮವ್ವ ನಿನ್ನ ಬೇಸ್ ಹಾಕಿದ್ರಲ್ಲೇ ಕಪ್ಕಿದ್ರುವೆ. ನಾನೇನು ಮದುವೆ ಆಗಕ್ಕಿಲ್ಲ ಅಂದ್ರೆ ಬೇಡ ಬಿಡವ, ನೀನು ಮದುವೆ ಆದರೂ ಚಿಂತಿಲ್ಲ ಹಂಗ ಹಿಂಗ ಅಂತ ಅಂತಿದ್ರಲ್ಲೇ, ನೀನು ಇಂಥ ಕೆಲಸ ಮಾಡಿ ಅಲ್ಲೇ.
ಅಯ್ಯೋ ಜಯಮ್ಮ, ಹಾ ನಿನ್ ತಂಗಿ ಅಂತ ಕೆಲಸ ಮಾಡೋಳ ಗೊತ್ತೇನಾ? ಗೌಡಂಗ ಕದ್ದು ಬಸ್ರಾಗೊಳ ಕಣೆ ನಿನ್ ತಂಗಿ ಬಸ್ರಿ. ಹಾ, ಈಗಲೇ ಹೇಳಕತ್ತಾಳ ನಿನ್ ತಂಗಿ ಬಸ್ರಿ ಅಂತೆ. ಯಪ್ಪೋ, ನನಗಂತೂ ಇದು ನಂಬಕ್ಕಾಗ್ವಲ್ದು.
ಚಚ ಜಲ್ಜವ, ಅವನೇನೇ ಹೇಳ್ತಿರೋದು ಕುಡುಕ್ಸಿದ್ದ ಸಿದ್ದಣ್ಣ ಹೇಳ್ತಿರೋ ತೀಟ ಏನೇ? ನೀ ದಿಟಾಲು ಬಸ್ರಿ ಏನೇ? ಅಯ್ಯೋ ಊರು ಮಂದಿ ಕಿವಿಯಾಕ್ ಬಿದ್ರೆ ಏನೇ ನಿನ್ ಗತಿ? ಲೇ ಜಲ್ಜವ, ಇದೇನೇ ಮಾತಾಡ್ತಿರೋದು? ಹೌದು ಕಣಕಯ್ಯ, ಗೌಡನ್ ಮಾತ ನಂಬಿ ನಾನು ಕದ್ದು ಮುಚ್ಚಿ ಸಂಸಾರ ಮಾಡಿದ್ಕ ನನ್ನ ಹೊಟ್ಟೆಯಾಗ ಒಂದು ಕೂಸು ಬೆಳಿತೈತಿ. ಇವಾಗ ಏನಾರು ಚೆಕಪ್ ಮಾಡ್ಸಂದ್ರ ಅವತ್ತು ಲಕ್ಷ್ಮಿ ಮನೆ ತಾವು ಹಿಂಗೆ ತಲೆ ಸುತ್ತ ಬಿದ್ಬಿಟ್ಟಿದ್ನ, ಲಕ್ಷ್ಮಿ ಡಾಕ್ಟ್ರು ಕರ್ಸಿದ್ಲ, ಅವನೇ ಹೇಳ್ದ ನೀನು ಬಸ್ರಿ ಅಂತೇಳಿ. ಆದ್ರ ಇವಾಗ ಏನಾರು ಗೌಡಂಗಾಗಿರೋದಾದ್ರೂ ಗೌಡ ಬದುಕಿಲ್ಲಲ್ಲ, ಅದೇಂಗೆ ಗೊತ್ತಾಗ್ಬಿಡುತ್ತಾ? ಗೌಡ ಬದುಕಿದ್ರ ಅವನೇ ತಂದೆ ಅಂತ ಗೊತ್ತಾಗುತ್ತಾ, ಇಲ್ಲ ಅಂದ್ರೆ ಹೆಂಗೆ ಗೊತ್ತಾಗುತ್ತೆ ಅಂತ ಮಂದಿ ಎಲ್ಲ ಮಾತಾಡ್ತಿದ್ರು ಕಣಕ. ಒಂದು ಅರ್ಥ ಆಯ್ತಿಲ್ಲ, ಅದಕ್ಕೆ ಸಾಯಮ್ಮ ಅನ್ಕೊಂಡ್ ಬಂದೆ ಕಣಕ.
ಅಲ್ಲ ಕಣವ ತಾಯಿ, ಹಾ ನಿನ್ ತಂಗಿಗೆ ಎಂತ ಬುದ್ಧಿ ಕಲ್ಸಿದಿ? ಮದುವೆ ಮಾಡ್ಕೊಂಡು ಸಂಸಾರ ಮಾಡ ಅಂತಂದ್ರ, ಅಂಥದಿಂದಾಗಿ ಮದುವೆ ಮಾಡ್ಕವ ಅಂತಂದ್ರ, ಅಯ್ಯೋ ನಮ್ಗೆ ಬ್ಯಾಡ, ನಂಗೆ ಯಾವ ಹುಡ್ಗಿನೂ ಬ್ಯಾಡ, ಹುಡ್ಗನೂ ಬ್ಯಾಡ, ನಾನು ಹಿಂಗ ಇರ್ತೀನಿ ಹಂಗ ಹಿಂಗ ಅಂತೇಳಿ ಆ ಮದುವೆ ಆಗ್ದಂಗ ಬಸ್ರಾಗೊಳಲ್ಲ. ಊರ್ ಮಂದಿ ಯಾಕೆ ಇನ್ನೂ ಗೊತ್ತಿಲ್ಲ. ಹ್ಞೂ ಸುಂದ್ರ ಅವರೆಲ್ಲ ಇನ್ನೂ ಹೇಳ್ಕೊಂಡ್ ಬಂದಿಲ್ಲ. ಅವರೆಲ್ಲ ಹೇಳ್ಕೊಂಡ್ ಬಂದಾರಂದ್ರ ನಿನ್ ತಂಗಿ ಕತೆ ಗೋವಿಂದ ಗೋವಿಂದ.
ಏನೋ ನನ್ನ ತಂಗಿ ಯಾರು ಮಾಡ್ಬಾರ್ದು ತಪ್ಪೇನ ಮಾಡಾಳೇನ? ಹಾಂ ಏನೋ ಆಗ್ಬಾರ್ದು ಆಗ್ಬಿಟ್ಟೈತೆ ಬಿಡು. ಹಾಂ ನಾನೇನು ಮಾಡ್ಬೇಕು ಬಿಡ್ಬೇಕು ನನಗೆ ಗೊತ್ತೈತೆ. ಮಗಿನ ತಗ್ಸಾಕ್ತೀನಿ, ಮಗಿನೇನು ಇಟ್ಕೊಳಕಿಲ್ಲ. ಹ್ಞೂ ಗೌಡಂಗ ಈಗ ಹಿಂಗೆಲ್ಲ ಆದ್ಮ್ಯಾಗ ಆಗಿರೋದು ಯಾಕೆ ಇಟ್ಕಾನೆ? ಹೋಗಿ ಎಲ್ಲಾರು ಬೇರೆ ರೊಕ್ಕ ಕೊಟ್ಟು ತಗ್ಸಾಕ್ತೀನಿ. ಈ ಮಗ ನಮಗೆ ಬೇಕಾಗಿಲ್ಲ. ನನ್ನ ತಂಗಿಗೆ ಎಲ್ಲರೂ ಒಳ್ಳೆ ಕಡೆ ನೋಡಿ ಮದುವೆ ಮಾಡ್ತೀನಿ.
ಯವ್ವ ಭಗವಂತ, ಎಂತ ಮಾನ್ಗೆಲ್ ಬಾಳವ ನಿಮ್ಮವು. ಹಾ ಅಕ್ಕ ತಂಗಿರ್ದೆಲ್ಲ ಥೂ, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಅಕ್ಕ. ಹಾಂ, ನಾವು ಹಿಂಗೆ ಸಾಯ್ತಿದ್ದೊಳನ್ನ ಬದುಕಿಸಿದ್ವಲ್ಲ ಅಂತ ನನ್ಗೆ ಅಭ್ಯಾಸ ತೊಗೊಬಿಟ್ಟೈತಿ. ಗಡ್ಡ ಬಂದಿಲ್ಲ ಅಂದ್ರೆ ನಿನ್ ತಂಗಿ ಕತೆ ಅದೋ ಕತೆ ಆಗ್ಬಿಡೋದು. ಹೆಂಗೋ ಬಂದ್ಲಲ್ಲ ಬಿಡು ಅಂದ್ಬಿಟ್ಟು ಎತ್ತಿದ್ರ ಇಂಥ ಕೆಲಸ ಮಾಡುದ? ಹಾಂ ಬಸ್ರಿ ಅಂತಲ್ಲ, ಅಬೋಬೋಬೋಬ ಥೂ. ಅದೇನೋ ಅಂತಾರಲ್ಲ, ಮದುವೆಗೂ ಮುಂಚೆ ಇಂಥವೆಲ್ಲ ಯಾಕೆ ಮಾಡ್ಕೋಬೇಕವ? ಮದುವೆ ಆದ್ಮ್ಯಾಗ ಹಾಂ ಗಂಡನ ಜೊತೆ ಸಂಸಾರ ಮಾಡ್ಕೊಂಡಿದ್ದೀರಿ, ಇಂಥವೆಲ್ಲ ಬರ್ತಿತ್ತೇನ? ನೀನು ಅಂತವಳೆ ಆಗಿದ್ದಿ, ನಿನ್ನ ಮಗ ನಿನ್ನ ತಂಗಿನೂ ಅಂತವಳೆ ಆಗೋಳೆ ಹೋಗು.
ಅಲ್ಲ ಕಣಲ್ಲ, ಕಂಡೇನು ಕಲ್ಲ, ಸುಮ್ಮನೆ ಹೋಗಲ್ಲ. ಹ್ಞೂ, ಇಂಥವೆಲ್ಲ ಮಾತಾಡಕ್ಕೆ ಹೋಗ್ಬೇಡ, ಸುಮ್ಕ ಹೋಗು. ಏನಾಗ್ಲೆಲ್ಲ ಮಾತಾಡ್ದ ಮಾತಾಡ್ತಿ, ಮಾತಾಡ್ದ ಮಾತಾಡ್ತಿ, ಇಂಥವೆಲ್ಲ ಮಾತಾಡಿ ಏನು ಮಾಡ್ಬೇಕು ಅನ್ಕಂಡು ಹೋಗು ಸುಮ್ಕ.
ಏ ಪ್ರೀತಿ, ಇಲ್ಲಿ ನಿಂತ್ಕೊಂಡು ಏನು ನೋಡ್ತಿದ್ದಿ? ಹೋಗು ಮನೆಯಾಕ. ನಿಂಗೆಲ್ಲ ಅರ್ಥ ಆಗಿಲ್ಲ, ಹೋಗು. ಹಾಂ, ಇಂಥವೆಲ್ಲ ಮಾತಾಡ ಕೇಳಿಸ್ಕೊಬಾರ್ದು, ಹೋಗು. ನಿಂಗಿನ ಮದುವೆ ಆಗಿಲ್ಲ, ಭಕ್ತಾಗಿಲ್ಲ, ಇಂಥವೆಲ್ಲ ನೋಡ್ಬಾರ್ದು, ಹೋಗು.
ಹಾಂ ಸರಿ ಮಾವ, ಹೋಗ್ತೀನಿ. ಹ್ಞೂ ಹೋಗ್ತೀನಿ, ನಾನು ಹೋಗ್ತೀನಿ.
ಬಾರಲ್ಲ ಸಿದ್ದಣ್ಣ, ಈಕಿ ನೋಡ್ಕೊಂಡು ಏನು ನಿಂತಿ? ಹಾಂ, ಅಕ್ಕ ತಂಗಿರ್ ಮಾನ್ಗೆಟ್ ಬಾಳು ಏನು ಮಾಡೋಕ್ಕಾಗಕ್ಕಿಲ್ಲ. ಅವ್ರಿಗೆ ಯಾವಾಗ ಉದ್ಧಾರ ಆಗ್ತಾರೆ, ಯಾವಾಗ ಹಾಳಾಗ್ತಾವೋ ಬಿಡತ್ತಾವ. ಥೂ, ದರಿದ್ರದವಾಯ್ತು. ಇಂಥ ಕೆಲಸ ಮಾನ್ಗೆಟ್ ಕೆಲಸ ಮಾಡ್ಬಿಟ್ಟು ಏನು ಮೊಕದ ಎತ್ಕೊಂಡು ನಿಂತಿರ್ತಾರೆ. ಹ್ಞೂ, ತಗ್ಸಾಕ್ತೀನಿ ಬಿಡು ಅಂತ ಹೇಳ್ತಾಳಲ್ಲ, ಹೇಳು. ತಗ್ಸಾಕೋದು ಅಂದ್ರೆ ಹೊಟ್ಟೆ ಒಳಗಿರೋದನ್ನ ಏನು ಅನ್ಕೊಂಬಿಟ್ಟವಳ ಕಾಣಿ. ಇಲ್ಲ ಮಾಡ್ಕೋಬಾರ್ದಿತ್ತು ಇಂಥ ನೇತ್ ಕೆಲಸಗಳನ್ನ. ಹೌದು ಕನಲ ಗಡ್ಡಪ್ಪ, ಬೇಡವ್ರಿಗೆ ಮಾತ್ರ ಒಂದು ಹುಡುಗರು ಕೊಡಕ್ಕಿಲ್ಲ ಭಗವಂತ. ಬೇಡ್ದಂಗ ಹಿಂಗ ಬೀದಿ ಬೀದಿ ಬಿಸಾಕ್ತಾರಲ್ಲ, ಆ ತಗ್ಸಾಕ್ತಾರಲ್ಲ, ಅಂತ್ಯವ್ರಿಗೆ ಮಕ್ಳು ಕೊಡ್ತಾನ. ಬಿದ್ದು ಬೇಡ್ತಾವ, ಅಯ್ಯೋ ನನ್ನ ಮಕ್ಳಿಲ್ಲ, ನನ್ನ ಮಕ್ಳಿಲ್ಲ, ನನ್ನ ಮಕ್ಳಿಲ್ಲ ಅಂತೇಳಿ ಆ ಲಕ್ಷಾಂತರ ರೂಪಾಯಿ ಕೊಟ್ಟು ಸುರಿದು ಸೋರಿಸ್ತಾರೆ. ಅಂತ್ಯವ್ರಿಗೆ ಕೊಡಕ್ಕಿಲ್ಲ. ಹಾಂ, ಇಂಥವ್ರಿಗೆಲ್ಲ ಕೊಡ್ತಾನಲ್ಲ ಹೇಳ ಭಗವಂತ. ಆ ಭಗವಂತನ ಮ್ಯಾಗೂ ನಮ್ಗೆ ನಂಬಿಕೆ ಬರೋಕಿಲ್ಲ ನೋಡ. ಏನು ಮಾಡೋಕ್ಕಾಗಕ್ಕಿಲ್ಲ, ಈಗ ಕೆಟ್ಟ ಸಂಸಾರ ನಡೀತಿರೋದ ಹಂಗೈತಿ, ಏನು ಮಾಡೋಕ್ಕಾಗಕ್ಕಿಲ್ಲ ಬಾಬಾ.
ನೋಡ್ದೇನೆ ನೋಡ್ದೇನೆ, ಊರು ಮಂದಿ ಎಲ್ಲ ಆಡ್ಕೊಂಡು ನಗಿತಾವ್ರಲ್ಲ, ಅಣ್ಣ ಅದಕ್ಕೆ ಭಾಳ ಹೆಂಗೆ? ಹಾಂ, ನಿನ್ನ ಹೆಂಗೆ ಕರ್ಕೊ ಹೋಗುದು ಅವ್ರ ಮನೆ ತಕ? ಥು, ನಮ್ಮ ಮನೆ ತಕ್ಕಂತೂ ಕರ್ಕೊ ಹೋಗಕ್ಕೆ ಆಗಕ್ಕಿಲ್ಲ. ಈಗ ಅಣ್ಣ ಹತ್ಕೊಂಡ್ ಮನೇಲೇ ಕರ್ಕೊ ಹೋಗ್ಬಿಡ್ಬೇಕು ನಿನ್ನ. ಅಲ್ಲೇ ಏನು ಮಾತಾಡ್ತಾರೋ ಏನು ಬಿಡ್ತಾರೋ ಒಂದು ಅರ್ಥ ಆಗುವಲ್ದಲ್ಲಿ. ನನಗಂತೂ ಬ್ಯಾಸ ಹೋಗ್ಬಿಟ್ಟೈತೆ. ಫಸ್ಟು ಆ ಮಗಿನ ತಗ್ಸಾಕೊಂಬಂತೆ ನಡಿ. ಅಕ್ಕಯ್ಯ, ಏನೋ ಗೊತ್ತಿಲ್ದಂಗೆ ಆಗ್ಬಿಟ್ಟೈತೆ ಕಣೆ ಅಕ್ಕಯ್ಯ. ನನಗೆ ಗೊತ್ತೇ ಇದ್ದಿಲ್ಲ, ಗೌಡನ ಜೊತೆ ಮಾನ್ಕೊಂಡಿದ್ದಷ್ಟೇ. ಹಿಂಗೆ ಆಗುತ್ತೆ ಹಿಂಗೆ ಬಿಡುತ್ತೆ ಅಂತ ಯಾರಿಗೆ ತಾನೇ ಗೊತ್ತಿತ್ತಕ್ಕಯ್ಯ. ಸರಿ ಸರಿ, ನಡಿಯ ತಾಯಿ ನಡಿ. ಹಾಂ, ಈಗ ಆಗಿದ್ದಾಯ್ತು ನಡಿ.
ಅತ್ತೆ ಮಗಳೇ, ಲೇ ಅತ್ತೆ ಮಗಳೇ, ಪಿಕ್ಚರ್ಗೆ ಹೋಗ್ ಬಮ್ಮಿ. ಏ ಸೌಮ್ಯ, ಆಹಾ, ಏನೇನ್ರು ಅಂತ ಕಟ್ಕೊಬಿಟ್ನ ಈ ಡಾಕ್ಟ್ರಪ್ಪ. ಹಾ, ಚಸ್ಮಾ ಹಾಕೊಂಡು ಬಂದಿರು ನೋಡೋ ವರಕ ಊರ್ ಮಂದಿ ನೋಡ್ ನಗ್ತಾರ. ಚಸ್ಮಾ ತೆಗಿ. ಹಾ, ಚಸ್ಮಾ ರಾಣಿ, ಹಾ, ನಿನ್ಗ ನಾಲ್ಕು ಕಣ್ಣು ಅಂತ ಆಡ್ಕ ನಗಿತಾರ. ಚಸ್ಮಾ ತೆಗಿಯೇ, ತೆಗಿ ತೆಗಿ.
ನಿಂಗೆ ಗೊತ್ತಾಗಿಲ್ಲ, ಸುಮ್ಮನಿರ್ರಿ. ಚಸ್ಮಾ ಹಾಕಂದ್ರಿ ಊರ್ ಮಂದಿ ಎಲ್ಲ ನೋಡಿ, ಏಯ್ ನೋಡು ಡಾಕ್ಟ್ರು ಮುನ್ಸ್ವಾಮಿ ಅವಳು ಎಂಡ್ರು ಹೆಂಗ್ ಮಡಗವನೆ ಅನ್ಬೇಕ ಅಲ್ಲ. ಅದಕ್ಕ ನಾನು ಚಸ್ಮಾ ಹಾಕೊಂಡಿನಿ, ಚಸ್ಮಾ.
ಯವ್ವ ತಾಯಿ, ಹಾ, ಈ ಡಾಕ್ಟ್ರು ಮುನ್ಸ್ವಾಮಿ ನೋಡು, ಅವಳು ಎಂಟ್ರಗ ಎಲ್ಲೋ ಕಣ್ಗ ಏನೋ ಚುಚ್ಚುಬಿಟ್ಟವನೆ, ಅದಕ್ಕೆ ಚಸ್ಮಾ ಹಾಕೊಂಡೈತೆ ಹೆಣ್ಮಗ ಅಂತೇಳಿ ಆಡ್ಕೊಂಡ್ ನಗಿತಾರಮ್ಮಿ. ತಿಕ ಮುಚ್ಕೊಂಡು ತೆಗಿ ಚಸ್ಮಾನ. ಹಾ, ಚಸ್ಮಾ ರಾಣಿ ಚಸ್ಮಾ ರಾಣಿ ಅಂತ ಆಡಿಸ್ಕೊಂಬೇಡ. ಈ ಊರ್ ಮಂದಿ ಹೆಂಗ ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ. ರೋಡಾಗ ನಡ್ಕೊಂಡ್ ಹೋಗು, ನಿನಗೆ ಗೊತ್ತಾಗುತ್ತಾ ಚಸ್ಮಾ ರಾಣಿ ಅಂತೇಳಿ ಹೆಂಗ ಆಡ್ಕೊಂತಾರ ಅಂತೇಳಿ. ಏನಪ್ಪ ಡಾಕ್ಟ್ರು ಮುನ್ಸ್ವಾಮಿ, ಎಂಟ್ರಿಗೆ ಏನಾರು ಕಣ್ಗಿನ ಆಪರೇಷನ್ ಮಾಡಿಸ್ಬಿಟ್ಟೆ ಹೆಂಗ? ಹಾ, ಹೆಣ್ಮಗು ಹೆಂಗೋ ಸುಮಾರಾಗಿತ್ತು, ಒಳ್ಳೆ ಬೇತಾಳ ಇದ್ದಂಗ. ಆ ಹೆಣ್ಮಗಿ ಕಣ್ ಚಸ್ಮಕ್ಕೆ ಏನ್ ಮಾಡ್ಬಿಟ್ಟಪ್ಪ, ಚಸ್ಮಾ ಹಾಕೊಂಬಿಟ್ಟೈತದು, ಏನೋ ಮಾಡಿತ್ತಾಗ. ಲೋ, ನೀನೇನೆಲ್ಲ ಹಿಂಗ ಆಡ್ಕೊಂಡ್ ನಗಿತೀಯಲ್ಲ ಶಂಕರ. ಲೇ, ನಾನೇನು ಮಾಡಿಲ್ಲೇ, ಪ್ಯಾಸನು ಅಂದ್ಬಿಟ್ಟು ಚಸ್ಮಾ ಹಾಕೊಂಡವಳ್ಳೆ, ಕರಿ ಚಸ್ಮಾನ ನಾನೇನ್ ಮಾಡ್ಲಿ? ಹಾ, ನಾನೇನು ಮಾಡಿಲ್ಲೇ ಆಕಿ ಕಣ್ಗ. ಯಪ್ಪ, ಊರ್ ಮಂದಿ ನೋಡ್ದೇನೆ, ಬಿಚ್ಚಮ್ಮಿ ಚಸ್ಮಾನ ಮೊದ್ಲು.
ನಾನ್ ಬಿಚ್ಚಕ್ಕಿಲ್ಲ ಅಂದ್ರೆ ಬಿಚ್ಚಕ್ಕಿಲ್ಲ. ನಾನ್ ಫಿಲಮ್ಗೆ ಹೋಯ್ತವನಿ. ಫಿಲಮ್ಗೆ ಹೋಗೋಳು ಹಿಂಗ ಹೋಗ್ಬೇಕು, ಚಂದ ಕಾಣ್ತೀನಿ ನಾನು. ಸೌಮ್ಯ ತಗ್ಗದೇ ಇಲ್ಲ.
ನಾನು ಅಟಕ ನಮಗೆ ಪಿಕ್ಚರ್ ಕರ್ಕೊ ಹೋಗಕ್ಕಿಲ್ಲ ಅಂದ್ರೆ ಕರ್ಕೊ ಹೋಗಕ್ಕಿಲ್ಲ. ಯಾ ಚಸ್ಮಾ ತೆಗಿಯೋವರೆಗೂ ಯಾವ್ದೇ ಕಾರಣಕ್ಕೂ ಪಿಕ್ಚರ್ ಕರ್ಕೊ ಹೋಗಕ್ಕಿಲ್ಲ. ನಾನು ಬಗ್ಗದೇ ಇಲ್ಲ. ನಾನು ಗೊತ್ತಲ್ಲ ಮುನ್ಸ್ವಾಮಿ, ಡಾಕ್ಟ್ರು ಮುನ್ಸ್ವಾಮಿ.
ಅಯ್ಯೋ ರೀ ರೀ ರೀ, ಚಸ್ಮಾ ತಾನೇ ತೆಗಿತೀನಿ ಬಾ, ಫಿಲಮ್ಗೋಮಂತೆ ಬಾ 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 ಬಾ. ಹ್ಞೂ, ಅದೇನೋ ಅಂತಾರಲ್ಲ, ಕಾರ್ಯೇ ಸುದಾಸಿ ನಾನ್ ನಿನ್ನ ನಂಬ್ತೀನಿ ಬಾರ ಬಾಸಿ ಬಸುಡಿ ಮಗನ, ಬಾ ಬಾ.
ಏನೆಲ್ಲ ಸಂಕ್ರು, ಹಾ ಏನೋ ನಿಂತ್ಕೊಂಡು ನೋಡ್ತಿದ್ದಿ. ಆ ಡಾಕ್ಟರ್ ಮುನ್ಸ್ವಾಮಿ ಎಂಟಿಗೆ ಕಾಳಕತ್ತಿಯಲ್ಲ, ಬುಟ್ಟಳಲ್ಲ ನಿನ್ನ. ಡಾಕ್ಟರ್ ಮುನ್ಸ್ವಾಮಿ ಎಲ್ಲೆಲ್ಲಿ ಬೇಕಲ್ಲಿ ಇಂಜೆಕ್ಷನ್ ಮಾಡ್ಬಿಡ್ತಾನೆ, ಹುಷಾರು ಹುಷಾರು, ಚುಚ್ಚು ಮಾಡ್ಬಿಡ್ತಾನೆ. ಅದೇನಲ್ಲಿ ಮನೆಯಾಗ ಬಿರಿಯಾನಿ ಇಟ್ಕೊಂಡು ಹೊರಗೆ ಹೋಗಿ ಖಾಲಿ ಪಲಾವ್ ತಿನ್ನುವಂಥದ್ದು ಕುಸ್ಕ ತಿನ್ನುವಂಥ ಅವಶ್ಯಕತೆ ನನಗೇನ್ಲೇ ಐತಿ? ಒದ್ದಾಡ್ಬಿಡ್ತೀನಿ ನೋಡು ಸುಂದರ, ಸುಮ್ಕ ಇದ್ಬಿಟ್ರೆ ಚಂದ ಇರ್ತಾವ, ಇಂಥವೆಲ್ಲ ಮಾತಾಡ್ಬೇಡ್ಲೇ. ನಂಗೂ ಗೊತ್ತೈತಿ ಮನ್ಯಾಗ ಬಿರಿಯಾನಿ ಐತಿ ಅಂತೇಳಿ. ಬಿರಿಯಾನಿಗೆ ಮೊಟ್ಟೆ ಬತ್ತೈತಲ್ಲ, ಈಗ ಮೊಟ್ಟೆ ಹೊರಗೆ ಬರ್ತದಲ್ಲ, ಅದಕ್ಕೆ ಇಲ್ಲಿ ಖಾಲಿ ಪಲಾವ್ ಕುಸ್ಕಕ್ಕೆ ಬಂದಿದ್ಯಲ್ಲ. ಡಾಕ್ಟರ್ ಮುನ್ಸ್ವಾಮಿ ಅವನು ಎಲ್ಲಿ ಬೇಕಲ್ಲಿ ಇಂಜೆಕ್ಷನ್ ಪೆಟ್ಟು ಮಾಡ್ಬಿಡ್ತಾನೆ, ಹುಷಾರು. ಅವಳ ಎಂಟ್ರ ಮೇಲೆ ಕಣ್ಗಿಣ್ ಹಾಕಿ ಅಂದ್ರೆ ಗೊತ್ತಲ್ಲ ಹೆಂಗ ಅಂತೇಳಿ. ಯವ್ವ ಯವ್ವ ಯವ್ವ, ನಿನ್ಗೆ ಯಾರ ಬಾಯಾಕ ಬೆಳ್ಳಿಟ್ಟೋಳು? ಹಾಂ, ಅವಳನ್ನ ಕರ್ಕೊಂಬ ಇಲ್ಲಿ. ಹಾಂ, ಯಾವಳು ಬಡ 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 ಅನ್ನೋಳೆ ಇಟ್ಟಿರ್ತಾಳ ಬಾಯಾಕ ಬೆಳ್ಳು. ನೀನು ಹುಡ್ತಾಗ ಯಾವಳು ಬಾಯಾಕ ಬೆಳ್ಳಿಟ್ಲಿ ಹೇಳ? ಅವಳನ್ನ ಒಂದು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ನಾಯಿ ನಾಯಿ ತರದಂಗೆ ತರಿತೀರಿ ಇವತ್ತು. ಏನೋ ಗೊತ್ತಿಲ್ಲ ಕಲ್ಲ, ನನ್ನ ಬಾಯಕ್ಕೆ ನಾನೇ ಬೆಳ್ಳಿಟ್ಕೊಂಡ್ಬಿಟ್ಟಿದ್ದಂತೆ. ಹ್ಞೂ, ಯಾರು ಇಟ್ಟಿದ್ದಿಲ್ಲ, ನನ್ನ ಬಾಯಕ್ಕೆ ನಾನೇ ಬೆಳ್ಳಿಟ್ಕೊಂಡ್ಬಿಟ್ಟಿದ್ದಂತೆ ಕಣಲೇ. ಗೊತ್ತಲ್ಲ ನಾನು ಸುಂದ್ರ ಸುಂದ್ರ. ಇದು ಇದು ಅವಮಾನ ನನಗೆ ಬೇಕಾಗಿತ್ತು ಕಲ್ಲ. ತೋ ಬಡ್ಡಿ ಮಗನ, ನಿನ್ನ ಜೊತೆ ಮಾತಾಡ್ತೀನಲ್ಲ, ನನ್ನ ಚಪ್ಪಲ್ ತಗೊಂಡು ನಾನೇ ಹೊಡ್ಕೊಬೇಕು. ಸುಮ್ಕ ಇದು ಬಿಟ್ರೆ ಚಂದ ಇರ್ತಾವ. ನಾನೇನು ಆಕೀಗ ಕಣ್ಣಾಗ್ತಿಲ್ಲ ಬಿಡ್ತಿಲ್ಲ. ಹಾಂ, ಅವರಿಬ್ರು ಜಗಳ ಮಾಡ್ತಿದ್ರ, ಸುಮ್ಮನೆ ನೋಡ್ಕೊಂತ ನಿಂತಿದ್ದೆ. ಲೋ, ನೀನು ಯಾವಾಗಲೂ ಇಂಥ ಬುದ್ಧಿ ಕಲ್ತ್ಕೊಂಡೆ ಯಾರು ಜಗಳ ಮಾಡ್ತಿರೋ ನೋಡುವಂತ. ಆ ಎಂಟಿರ್ ಬಂದ್ಮ್ಯಾಕ ಬಗ್ಲಾಕ ಇಂಥವು ಕಲ್ತ್ಬಿಡ್ತೀರಲ್ಲ ಗಂಡಸರು. ಹಾ, ಏನು ಜಗಳ ಮಾಡ್ತಿರ್ತಾರೆ. ನಮ್ಮ ಮನೆಯಾಗ ಅದೇನೋ ತಟ್ಟೆಯಾಗ ಹುಳ ಬಿದ್ದಿರು ಸರಿ, ಜಿರಳೆನೇ ಬಿದ್ದಿರುತ್ತೆ, ಬೇರೆ ಬೇರೆ ತಟ್ಟೆಯಾಗ ಹುಳ ಹುಡ್ಕಕ್ ಹೋಯ್ತೀವಲ್ಲ ನಾವು. ಇದಾ ಮೊದಲು ಇದಾ ಕೊನೆ. ಇನ್ನೊಂದ್ಸರಿ ಏನಾರು ಮಾತ್ಕಿ ತಾಂದಿ ಅಂದ್ರೆ ಚಸ್ಮಾ ಪಸ್ಮಾ ಹಾಕ ಮಂದಿ ಅಂದ್ರೆ ನಾನು ಕರ್ಕೊಂಡು ಹೋಗಕ್ಕಿಲ್ಲ. ತೆಗಿ ಫಸ್ಟು, ತೆಗಿ ಫಸ್ಟ್ ಚಸ್ಮಾನ. ಅದನ್ನ ಹಾಕೊಂಬೇಡ. ನನ್ಗ ಕೈಯಾಗ ಚಸ್ಮಾ ನೋಡ್ತಿದ್ರೆ ನೀ ಕಣ್ಣಾಗ ಕಣ್ಣ ಕಿತ್ತಸ್ಬಿಡು ಮಾನಂಗೈತೈತಿ. ತೆಗಿ ತೆಗಿ ಫಸ್ಟ್.
ನೋಡಿ ಇವಾಗ ಚಸ್ಮಾ ತೆಗ್ದೀನಿ, ಸರಿ ತಾನೆ? ಬಾ ಫಿಲಮ್ಗೋಮಂತೆ ಬಾ. ಫಿಲಮ್ ಕರ್ಕೋಗಿ ನಿನಗೆ ಚಸ್ಮಾ ಹಾಕಿ ಕುಂದರ್ಸ್ತೀನಿ ಬಾ. ಯಾವ ಫಿಲಮ್ ಕರ್ಕೊಯ್ತಿದಿ? ಯಾವ ಫಿಲಮ್ ಕರ್ಕೊಯ್ತಿದಿ?
ಹಾ, ಓಮ್ ಮೂವಿ ಮತ್ತೆ ಹಾಕೋರಂತೆ ಬಾ. ಹಾ, ಓಮ್ ಮೂವಿಗೆ ಓಮ. ಓಂ ಬ್ರಹ್ಮಾನಂದ ಓಂಕಾರ. ಏನಲ್ಲ ಮಚ್ಚಿ ನೀನು ಹೇಳ್ತಿರೋದು? ಮತ್ತೆ ಓಮ್ ಮೂವಿ ಹಾಕೋರೇನ್ಲೇ? ಹಾಂ, ಅದಕ್ಕೆ ಮಾತ್ರ ಮೂವಿಗೆ ಆಯುಸೇ ಇಲ್ಲ ಬಿಡಲ್ಲ. ಜನ ವರ್ಷದಲ್ಲಿ ಬಿಟ್ಟು ಬಿಟ್ಟಂಗೆಲ್ಲ ಮತ್ತೆ ಮತ್ತೆ ಹೋಗಿ ನೋಡ್ತಾರೆ ಥಿಯೇಟ್ರಾಗ, ಅಷ್ಟು ಚೆನ್ನಾಗಿರುತ್ತೆ. ಹ್ಞೂ, ನಾನು ಬರ್ತೀನಿ, ಬಾ ಬಾ ಹೋಗಂತೆ ಬರ್ರಿ, ನಾನು ಬರ್ತೀನಿ. ಅಯ್ಯ, ನನ್ನ ನೆಂಟರನ್ನ ಕರ್ಕೊಂಡ್ ಬರ್ತೀನಿ, ಬರ್ರಿ ಬರ್ರಿ ಬರ್ರಿ. ಓ, ಇವತ್ತು ನಾಳೆ ಡೆಲಿವರಿ ಡೇಟ್ ಕೊಟ್ಟಾರ. ಓಮ್ ಮೂವಿಗೆ ಹೋಗ್ಬಿಟ್ಟು ಅಲ್ಲೇ ಡೆಲಿವರಿ ಆಗ್ಬಿಟ್ರೆ ನ್ಯೂಸಲ್ಲೆಲ್ಲ ನಿಂದೆ ಸುದ್ದಿ ಕಣಲ್ಲ. ನೋಡು ಜನಗಳೇ, ಓಮ್ ಮೂವಿ ನೋಡಕ್ಕೆ ಕರೆದುಕೊಂಡು ಬಂದ ಗಂಡ ಓಮ್ ಮೂವಿ ನೋಡಿದ ತಕ್ಷಣ ಓಂ ಶಾಂತಿಯಾಗಿ ಮಗು ಆಗ್ಬಿಟ್ಟಿದ್ದೆ, ನಾರ್ಮಲ್ ಡೆಲಿವರಿ ಅಂತ ಬಂದ್ಬಿಡುತ್ತಲೇ. ಬೇಡ ಬಿಡಲ್ಲ. ಅಲ್ಲ, ಈ ನನ್ನ ಮಗ ಏನಾರು ಒಂದು ಟ್ಯಾಂಕ್ ಕೊಡ್ತಿರ್ತಾನೆ. ಈ ನನ್ನ ಮಗನ ಸವಾಸ ನನ್ಗೆ ಬ್ಯಾಸತ್ತೋಗ್ಬಿಟ್ಟೈತಿ, ತಲೆ ಕೆಟ್ಟುಬಿಟ್ಟೈತೆ. ಬೇಡಪ್ಪ ಬೇಡ ಇವನ್ ಸವಾಸ, ಸುಮ್ಮನೆ ತೆಪ್ಪಗಾಗ್ಬಿಡೋದ ಒಳ್ಳೇದು. ಅವ್ರಿಬ್ರು ಹೆಂಗಾರು ಜಗಳ ಮಾಡ್ಕೊಳ್ಳಿ, ಆಮ್ಯಾಗ ನನಗೂ ಆಕಿಗೂ ಸಂಬಂಧ ಕಟ್ತಾನೆ. ಈ ನನ್ನ ಮಗನೋ ಉತ್ತನ ಮಗ ಇದ್ದಂಗೆ. ನಾವು ಸುಮ್ಮನೆ ತೆಪ್ಪ ಕಾಲ್ ಜಾರ್ಕೊಳ್ಳೋದ ಒಳ್ಳೇದೈತಿ, ಇಲ್ಲ ಅಂದ್ರೆ ನನ್ನ ತಲೆ ಮ್ಯಾಕ ಬಂದು ಕುಂದ್ರಸ್ತಾನೆ. ಆಮ್ಯಾಗ ಡಾಕ್ಟ್ರು ಮುನ್ಸ್ವಾಮಿ ಮೊದಲ ಸರಿ ಇಲ್ಲ. ಆ ನಾಯಿ ಇಂಜೆಕ್ಷನ್ಗೆ ಹಾಕ್ತಂಗ ಒಂದು 50 ಇಂಜೆಕ್ಷನ್ ಒಟ್ಕ ಕೊಟ್ಬಿಟ್ರೆ ನಾನು ಅರಾರ ಸೊಂಬೋ ಶಿವ ಶಿವ ಸೊಂಬೋ ಅಂತ ಹೋಗ್ಬಿಡ್ಬೇಕಾಯ್ತ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.